ವೇದಿಕೆ ಮೇಲೆ ಇದ್ದ ಎಲ್ಲರೂ ಸ್ನೇಹಿತರೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ತುಂಬ ಕಷ್ಟ ಆ, ಮಾ- ಮಾತಾಡೋದಂದ್ರೆ. ತುಂಬ ಇದೆ ಮಾತಾಡೋಕ್ಕೆ. ಅಂದರೆ ಏನೇನು ಮಾತಾಡ್ಬೇಕಂತ ಗೊತ್ತಾಗಲ್ಲ ಅಷ್ಟೇ. ಬಟ್ ಈಗ ಬಗ್ಗರು ಆಲ್ರೆಡಿ ಮಾತಾಡಿದ್ದಾರೆ. ಆಮೇಲೆ ಚೀಫ್ ಗೆಸ್ಟ್ ಬರಂಗಿದ್ದಾರೆ, ಅಂಬಿಕಾ ಅವರು, ಗೀತಾ ಅವರು, ರಾಮಕೃಷ್ಣ ಅವರು. ಅವ್ರನ್ನ ನಾವು ಬೇರೆಯವ್ರು ಅಂತ ಹೇಳಕ್ಕೆ ಇಷ್ಟನೇ ಪಡಲ್ಲ. ಎಲ್ಲರೂ ಜಯಮಾಲ ಇದ್ದಾರೆ, ಸುಂದರರಾಜ್ ಇದ್ದಾರೆ, ಸಾರವತ್ ಇದ್ದಾರೆ, ನಮ್ಮ ನವೀಗ ಮೋಹನ್ ರಾವ್ ಇದ್ದಾರೆ, ಸುರೇಶ್ ಅವರು, ನಮ್ಮ ಚಿನ್ನಪ್ಪ, ನಮ್ಮ ಫ್ಯಾಮಿಲಿ ಅಂಡ್ ರುಕೋಜಿ ಅವರು, ನಮ್ಮ ಸುಬ್ರಹ್ಮಣ್ಯ, ಇವರೆಲ್ಲ ನಮಗೆ we feel that they're all ours ಅಂತ ಅನ್ಸುತ್ತೆ. ಮನೋಹರ್ ಅವರು, ಆ, ವಾಸು, ಎವ್ರಿಬಡಿ we feel ನಮ್ಮವರೇ ಅಂತ ಅನ್ಸುತ್ತೆ ನಮ್ಗೆ. ಯಾರು ಇಲ್ಲಿ ಹೊಸಬರು ಬಂದಿದ್ದಾರೆ, ಆ, ಅದಕ್ಕೆ ಗೀತಾ ಅವ್ರಿಗೆ, ಅಂಬಿಕಾ ಅವ್ರಿಗೆ ಹೇಳ್ತಿದ್ದೆ ನಾನು, ಏ, ನಾವು ನೀವು ಹೆಂಗೆ ನೀವು ಹೊರಗವ್ರು ಆಗ್ತೀರ, ನಮ್ಮವರೇ ಆಗ್ತೀರ ನಮಗೆ ಫ್ಯಾಮಿಲಿ. ಯಾಕಂದರೆ ಅಷ್ಟು ಇದರಿಂದ ನೋಡಿದ್ದೀನಿ ನಾವು. ಜಯಮಾಲ ಇರ್ಬೋದು, I think ನಮ್ಮ ಮ- ಇಷ್ಟು ವಯಸ್ಸಿಂದ ನೋಡಿದ್ದಾರೆ ಅವರು. ಅದರಿಂದ ನಮ್ಮ ಬೆಳವಣಿಗೆ ನೋಡಿದ್ದಾರೆ, ನಮ್ಮ ಒಂದು ಅಪ್ಲಿಫ್ಟ್ಮೆಂಟ್ ನೋಡಿದ್ದಾರೆ, ನಾನು ಹೀರೋ ಆಗದೇ ಇರೋದ್ರಿಂದ ನೋಡಿದ್ದಾರೆ, ಹೀರೋ ಆದ್ಮೇಲೆ ನೋಡಿದ್ದಾರೆ. ಅದರಿಂದ ಜಯಮಾಲ ಜೊತೆ ಪಿಕ್ಚರ್ ಆ್ಯಕ್ಟ್ ಮಾಡಿದ್ವಿ, ಅಂಬಿಕಾ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ವಿ, ಆ, ರಾಮಕೃಷ್ಣ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ವಿ, ನಿನ್ನೆ ನಮ್ಮ ಭಗವಂತ ಜೊತೆ ಪ್ರೊಡಕ್ಷನ್ ಆ್ಯಕ್ಟ್ ಮಾಡಿದ್ವಿ. I think fulfilment and ಇದಕ್ಕೆಲ್ಲ ರೀಸನ್ ಒಬ್ಬರೇ, ಅಪ್ಪಾಜಿ, ಅಮ್ಮ, ಆ, ಜೊತೆಗೆ ವರ್ಧಪ್ಪರು. ಆಮೇಲೆ ಆ, ಜೀವ ಉಸಿರು, ಜೀವ ಅಪ್ಪಾಜಿ ಅಮ್ಮ, ಉಸಿರು ಅಪ್ಪಣ್ಣ ಅಷ್ಟೇ. ಯಾಕಂದ್ರೆ ತುಂಬ ಕ್ಲೋಸ್ ನನಗೆ ಅವರು ಅಪ್ಪ ಅಪ್ಪನ. ಯಾವಾಗಲೂ ಅಷ್ಟೇ, ನಾನು ನಾನಂದ್ರೆ ಒಂದು ಸಪೋರ್ಟ್ ಜಾಸ್ತಿ. ತುಂಬ ಕತೆಗಳದ್ದು ನಾಗತಿ ಇರ್ಬೇಕಾದ್ರೆ ಕೇಳಬೇಕಾಯ್ತು. ಅವ್ರು ಅವ್ರು ಹೇಳೋದು, ಏನೋ ಒಂದು ಸಣ್ಣ ನನ್ನ ಮೇಲೆ ಬಂದ್ಬಿಟ್ರೆ ರೇಗ್ಬಿಡೋದು ಅಪ್ಪಾಜಿಗಾಗಲಿ ಅಮ್ಮ, ಹೆಂಗೆ ನೀವು ಹೊಡಿತೀಯ ಅವನ್ನ ಅಷ್ಟು. ಒಂದು ಒಂದ್ಸತಿ ನಮ್ಮ ಕಸಿನ್ ಬರ್ತಾ, ಅವನಿಲ್ಲ, ಅವನು ಒಬ್ಬ ಅವನ್ನ ಬೆತ್ತಾಕೊಂಡು ಚೇಂಜ್ ಮಾಡ್ಕೊಂಡು ಹೋಗಿ ಹೊಡಿಯೋಕೆ ನಾ ಇಷ್ಟಿದ್ದವಾಗ. ಅಂದ್ರೆ ಅಷ್ಟು ಪ್ರೀತಿ ಅಂತಾರೆ. ಆಮೇಲೆ ಅದಾದ್ಮೇಲೆ ಫ್ಯಾಮಿಲಿ ಅಂದಮೇಲೆ ಎಲ್ಲ ಜೊತೆ ಇರ್ತೀವಿ ನಾವೆಲ್ಲ, ಜಾಯಿಂಟ್ ಇರೋದು ಎಲ್ಲ. ಅಪ್ಪಾಜಿ ತಂಗಿ ಮಕ್ಕಳು, ಇಬ್ಬರು ತಂಗಿ ಮಕ್ಕಳು, ಅಪ್ಪಾಜಿ ಮಕ್ಕಳು, ನಾನು, we are all ಒಂದು twenty five thirty cousins. Sudden ನಾಲ್ಕು ಜನ ಮಿಸ್ ಆಗ್ತಾರೆ. ಲತಾ, ಆಶಾ ಹುಷಾರಿಂದ, ಅಪ್ಪಣ್ಣ, ಶಾರದಮ್ಮ ಹೊರಟೋಗ್ತಾರೆ. ಸರ್, ನಾವು ನೋಡ್ತೀವಿ, ಇಲ್ಲ ಮನೆ ಖಾಲಿ ನಮಗೆ. ನಾನು ಅವತ್ತು ಗುರ್ತಾ ಇರ್ತೀನಿ, ನಾನು ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ನಾನು ಯಾವತ್ತು ಮರೆಯಲ್ಲ. ಯಾಕಂದ್ರೆ ಫಸ್ಟ್ ಹೊತ್ತು ಅಪ್ಪಣ್ಣ ಅಂದ್ರೆ ಆ ರೂಮ್, ನಾವು ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಅಪ್ಪಣ್ಣ ರೂಮ್. ಒಂದು ದುಃಖ, ಅಳು ಬರುತ್ತೆ, ಯಾಕೆ ಹೋದ್ವಿ, ಏನು. ಸಿ, ಫ್ಯಾಮಿಲಿ ಅಂದ್ರೆ ಸಮ್ವೇರ್ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಎಲ್ಲ. ಎಲ್ಲಿ ಯಾವ ಫ್ಯಾಮಿಲಿ ಇರಲ್ಲ, ರಾಜ್ಕುಮಾರ್ ಫ್ಯಾಮಿಲಿ ಇರಲ್ಲ, ಇರುತ್ತೆ, ಎಲ್ಲ ಫ್ಯಾಮಿಲಿ ಇರುತ್ತೆ. ಅದೇ ಅದೇ ಸಂಸಾರ. ಹೋಗ್ಬಿಟ್ರು, ಅಯ್ಯೋ ನಮಗೆ. ಅದಾದ್ಮೇಲೆ ನಾನು ತು- ಅವಾಗ ಒಂದು ಎರಡು ತಿಂಗಳು, ಮೂರು ತಿಂಗಳು ಪ್ರತಿ ಹಾಲಿಡೇಸ್ ಬಂದಾಗ ಬೆಂಗಳೂರು ಬೆಂಗಳೂರಿಗೆ ಹೋಗ್ಬೋದು. ಯಾಕಂದ್ರೆ ಚೆನ್ನಾಗಿ ಓದ್ತಾರೆ. ಅವಾಗ ಸೆಂಟ್ ಮೇರೀಸ್ ಅಲ್ಲಿ ಸ್ಕೂಲ್ ಓದ್ತಾ ಇದ್ರು. ನಾನು ಹೋದ ತಕ್ಷಣ ಅಪ್ಪಣ್ಣ ಮೇಲೆ ಇದ್ರು. ನಾನು ಅಷ್ಟು ಪ್ರೀತಿ ಅಪ್ಪಣ್ಣ ಮೇಲೆ. ಆಮೇಲೆ ಅಪ್ಪಣ್ಣ ಹೇಳ್ತಿರಲ್ಲ, ನಮ್ಮ ಬರೀ ಅಪ್ಪಾಜಿ ಫಿಲ್ಮ್, ಅಪ್ಪಾಜಿ ಮಾತ್ರ ವಿಷ್ಣುವರ್ಧನ್ ಫಿಲ್ಮ್ಗೂ ಮಾಡಿದ್ದಾರೆ ಅವರು. ಭೂತಯ್ಯ ಮಗ ಇವು ಆ ಪಿಕ್ಚರ್ ಹಿಟ್ಟಾದ್ಮೇಲೆ ನನ್ನ ವಿಷ್ಣುವರ್ಧನ್ ಜೊತೆ, ನಾನು ವಿಷ್ಣುವರ್ಧನ್ ಜೊತೆ ಕರ್ಕೊಂಡು ನನ್ನ ಫಂಕ್ಷನ್ ಕೂಡ ಕರ್ಕೊಂಡು ಹೋಗಿದ್ದಾರೆ. ಅಷ್ಟು ಪ್ರೀತಿ ನನ್ನೆಲ್ಲ ಕಂಡ್ರೆ. ಸೊ ಅದಕ್ಕೆ ನಾವು ಉಸಿರು ಅಂತ ಹೇಳಿದ್ರು. ಆ, ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ಅಪ್ಪ ನಾವು ಹೋದ್ಮೇಲೆ ಆ, ರಾಮ ಅಂತ ಒಬ್ಬ ಕಸಿನ್ ಇದ್ದ. ಅದಾದ್ಮೇಲೆ ರಾಮ ಹೊರಟೋಗ್ಬಿಟ್ಟ, ನನ್ನ ಅತ್ತೆ ಮಗ. ಅವ್ನು ಬಂದು ನಾನು ಬರ್ತಾ ಇದ್ದ, ಬಟ್ ಶೂಟಿಂಗ್ ಇದ್ದೆ, ಇದರಲ್ಲಿದ್ದೆ, ಇಲ್ಲಿ ಆ, ಜೈಪುರದಿದ್ದೆ. ಜೈಪುರ ಬಂದ ಬಂದ ತಕ್ಷಣ ಹೇಳಿದೆ, ಕಳ್ಕೊಂಬಿಟ್ಟೆ ನನ್ನ ಉಸಿರು ಹೋಯ್ತು ಬಿಡ, ಉಸಿರು ಹೋಗ್ಬಿಡ್ತು. ಒಂದು ಇದಾಯ್ತು. ಇವತ್ತು ಇಪ್ಪತ್ತು ವರ್ಷ ನಮಗೆ ನಂಬಕ್ಕೆ ಆಗ್ತದೆ. ಬಟ್ ಇನ್ನೂ ನಾವು ಅಪ್ಪನಿಗೆ ಇದ್ದೇ ಇದ್ದಾರೆ. ನಾನು ಯಾವತ್ತೂ I don't believe ಅಲ್ಲಿ ಹೋಗ್ಬೇಕು, ಆ, ಸಮಾಧಿ ಹತ್ರ ಹೋಗಿ ಗಂಧ ಕಡ್ಡಿ ಹಚ್ಬೇಕು, ಏನೋ ನಾನೇನೋ ಅದು ಮಾಡೋದ್ರಿಂದ ಏನೋ ನಮ್ಮ ನಾವು ಅವ್ರನ್ನ ದೂರ ತಳ್ತೀವಿ ಅನ್ನೋದು ನನ್ನ ಭಾವನೆ. ಯಾವತ್ತಾರು ಹೋಗ್ ಇಲ್ಲ, ಅಲ್ಲಿ ಹೋದಾಗ ನಾವು ಹೋಗ್ಲೇಬೇಕಂದ್ರೆ ಹೋಗ್ತೀವಿ ಅಷ್ಟೇ, ಹೋಗ್ತೀವಿ ಇಲ್ಲ. But we feel still they are there. ಇವತ್ತು ನಾವೆಲ್ಲ ಇಷ್ಟು ಮಟ್ಟಿಗೆ ಚೆನ್ನಾಗಿದ್ದೀವಿ ಅಂದ್ರೆ ಅವ್ರ ಗಾಳಿ ಎಷ್ಟು, ಏನು ನಾವೇನು ಸಾಧನೆ ಮಾಡಿದ್ದೇನಿಲ್ಲ. Their blessing. ಯಾವತ್ತೂ ನಮ್ಗೆ ಯಾರು ಒಳ್ಳೇದನ್ನ ಬಯಸ್ತಾ ಇದ್ರು. ಅವತ್ತು ಎಲ್ಲರೂ ನಮ್ಮ ಫ್ಯಾಮಿಲಿ ಚೆನ್ನಾಗಿದ್ವಿ ಅಂದ್ರೆ ಅದು ಅವ್ರ ಅವರ ಒಂದು ಆಶೀರ್ವಾದ ಅಷ್ಟೇ. ಯಾರೇ ಆಗಲಿ, ನಮ್ಮ ಬೆಳವಣಿಗೆ ಅಪ್ಪು ಆಗಲಿ, ಅಪ್ಪನ ಇವತ್ತು ಇಷ್ಟು ಮಟ್ಟಿಗೆ ಬೆಳೆಸಿ ಇಷ್ಟು ಮಟ್ಟಿಗೆ ಅವ್ರನ್ನ ಪ್ರೀತಿಸ್ತಾರೆ ಯಾಕೆ ಹೇಳಿ? ಅದೆಲ್ಲ ಅವರಿಂದಾನೆ. ಅಪ್ಪಾಜಿ, ಅಪ್ಪಣ್ಣ, ಅಮ್ಮ. Otherwise he cannot become Appu. ಸಾಕು ನಂಗೆ ನಾಲ್ಕು ಮಕ್ಕಳಂದ್ರೆ ಸಾಕು, ಮುಗೀತಾ, ಫಿನಿಶ್ ಅಲ್ವಾ? ಹತ್ತು ವರ್ಷ ಮಕ್ಕಳಿಲ್ಲ, ಫಸ್ಟ್ ನಾ ಬಂದೆ. ಇವತ್ತು ನಾನು ಬರ್ಗರ ಮೇಲೆ ಯಾಕೆ ಇಷ್ಟು, ನಮ್ಗೆ ಯಾಕೆ ಬರ್ಗಡವ್ರು ತುಂಬಾ ಆಸೆ ಆಗ್ತಾರೆ ಅಂದ್ರೆ, ಅವ್ರು ಬಂದು ಅವ್ರ ಹೆಸರಿನಲ್ಲಿ ಇಷ್ಟು ಮಟ್ಟಿಗೆ ನಡ್ಸ್ಕೊಂಡು ಹೋಗ್ತಿದ್ರೆ ನಾವೇ ನಾವು ಇಪ್ಪತ್ತೈದು ಸಾವಿರ ರೂಪಾಯಿ ದೊಡ್ಡ ವಿಷಯ ಅಲ್ಲ ಅದು. It's not a big thing. ತೋರಿಕೆ ಅಲ್ಲ, ಒಂದು ಒಂದು ಅಭಿಮಾನ. ಏನೋ ಯಾರಿಗೋ ಅದು ಪುಷ್ಪಲತಾ ಅವ್ರಿಗಾಗ್ಲಿ ಇಲ್ಲ ಆ, ಗುರುರಾಜ್ ಅವ್ರಿಗಾಗ್ಲಿ ಏನೋ ದೊಡ್ಡ ಇದೇನು ಇದು ಮಾಡೋಕ್ಕಾಗಲ್ಲ. ಇಷ್ಟು ಬಟ್ ಒಂದು ಅದು ಒಂದು ನೆನಪಿರುತ್ತೆ ಅಷ್ಟೇ. ಅದೇನು ಅದು ಹೆಲ್ಪ್ ಅಲ್ಲ, ಅದು ಸೇವೆ. ಅವ್ರು ಅವ್ರದ್ದು ಅವ್ರಿಗೊಂದು ಸೇವೆ ಅಷ್ಟೇ. ಅವ್ರಿಗೊಂದು ಸೇವೆ ಮಾಡೋದು ನಮ್ದು ಅವಕಾಶ ಅಷ್ಟೇ. It's not ಅವ್ರು ಏನು ಇಲ್ಲ ನಾವು ಕೊಡ್ತಾ ಇದೀವಿ ಅನ್ನೋ ಭಾವನೆ ಅಲ್ಲ. ಅವ್ರಿಗಿಲ್ಲ ನಾವು ಅವ್ರು ಕೊಡ್ತಾ ಇರೋ ಭಾವನೆ ಬಂದ್ರೆ ತಪ್ಪಾಗುತ್ತೆ. ಅದು ದಾನ ಅಲ್ಲ, ಅದು ಸೇವೆ ಅಷ್ಟೇ. ಇಷ್ಟು ಮಟ್ಟಿಗೆ ಮಾಡ್ಕೊಂಡು ಬಂದ್ರೆ ನಮ್ಗೆ ಬಹಳ ಖುಷಿ ಆಗುತ್ತೆ ಇವತ್ತು ಇಷ್ಟು ಮಟ್ಟಿಗೆ. ಆಮೇಲೆ ರಾಮಕೃಷ್ಣ ಅವ್ರ ಮಾತು ಒಂದು ಒಂದೇ ಒಂದು ಸಿನಿಮಾ ಇಷ್ಟು ಕೊಟ್ಬಿಟ್ಟೆ. ಅಪ್ಪ ಯಾವಾಗ ಹೇಳೋದು, ನಾವು ಬೇರೆಯವ್ರಿಗೆಲ್ಲ ಕೊಡ್ತೀವಿ, ಬೇರೆ ಭಾಷೆಯಿಂದ ಬಂದು ಹಬ್ಬ ಅಂತ ಕೊಟ್ಬಿಡ್ತೀವಿ, ನಮ್ಮವ್ರಿಗೆ ಯಾಕೆ ಕೊಡಲ್ಲ ನಾವು? ನಾನು ಎಲ್ಲ ವಾದ ನಾನು ಗೀತಾ, ನಾನು ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ, ಗೀತಾ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಯಾವಾಗ ಅಮ್ಮನ ದಾರಿನೇ ಹುಡ್ಕೊಂಡು ಹೋಗ್ತಾರೆ.
ಊಟ ಮಾಡ್ಬೇಕಾದ್ರೆ ಯಾಕೆ ಒಂದು ಊಟ ಮಾಡಿ, ಒಂದೇ ಊಟ ಮಾಡಿ ಹೇಳಿದ್ರು ಬುಫೆ ಇಡಿ ನೀವು, ಎಲ್ಲ ಅಲ್ಲೇ ಬಂದು ಊಟ ಮಾಡಲಿ, ಒಂದೇ ಥರ ಊಟ ಇರಬೇಕು. ಅವ್ರಿಗೊಂದು ಊಟ ಇವ್ರಿಗೊಂದು ಊಟ ಇರಬಾರ್ದು. ಆಮೇಲೆ ಇವ್ರು ಬಂದರೆ ಸರ್ ಇಷ್ಟು ಮಾತಾಡಿ ಸರ್, ಯಾಕೆ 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 ಇಷ್ಟೇ ಮಾತಾಡಿದ್ರು, ಏನು ಅವ್ರು ಏನು ತಗೋತಾರೆ ಇಲ್ಲ ಸರ್ ಅವ್ರು ಇಷ್ಟೇ ಹೇಳಿದ್ರು, ಯಾಕೆ ಬೇರೆಯವ್ರು ಬಂದಾಗ ನಾವು ಎಷ್ಟು ಈಸಿಯಾಗಿ ಕೊಡ್ತೀವಿ, ನಮ್ಮವ್ರು ಅಂತ ಬಂದಾಗ ಯಾಕೆ ಕೊಡಲ್ಲ ನಾವು? ಅದು ಮಾಡಬೇಡಿ ನೀವು, ಕೊಡಿ ಅವ್ರಿಗೆ. ಆಮೇಲೆ ಎಷ್ಟೋ ಕಲಾವಿದರು ಇದ್ದಾರೆ, ಯಾವುದೇ ಇವಾಗೆಲ್ಲ ಏನಾದ್ರು ಒಂದು ಗುಂಪು ಆಗ್ಬಿಟ್ಟಿದೆ, ಒಂದು ಗುಂಪು ಥರ. ಅಂದ್ರೆ ಅವ್ರು ಡೈರೆಕ್ಟರ್, ಸಾರಿ ಯಾರು ಬೇಜಾರು ಮಾಡ್ಕೋಬೇಡಿ, ನಾನು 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 ತುಂಬ ಓಪನ್ ಆಗಿ ಮಾತಾಡೋ ಮನುಷ್ಯ. ಯಾಕಂದ್ರೆ ಇವಾಗ ನಾನು ತುಂಬ ಪಿಕ್ಚರ್ಸ್ ಇದೆ ಅನ್ನೋದಕ್ಕೋಸ್ಕರ ಮಾತಾಡ್ತಿಲ್ಲ, ಬಟ್ ನಾನು ಮನಸಾರೆ ಒಬ್ಬೊಬ್ಬ ಪಾಪ ಎಷ್ಟೊಂದು ಜನ ಇದ್ದಾರೆ, ಒಬ್ಬೊಂದೊಂದು ಪಾರ್ಟ್ ಯಾರೋ ಒಂದು ಬದುಕೊಂಡ್ಬಿಡ್ತಾರೆ ಅವರು. ನಾ ಹೇಳ್ತಾ ಇದ್ದೆ ಪ್ಲೀಸ್ ಅವ್ರನ್ನ ಹಾಕಿ ಒಂದೊಂದು ಶಾರ್ಟ್ ಹಾಕಿ, ಇಲ್ಲ ನೋಡಿ ಬೇರೆ ಬಂದು ಮಾಡ್ತಾರೆ, ಯಾಕೆ ಮಾಡಿ ಪ್ಲೀಸ್ ಮಾಡಿ. ನಾನು ಇವತ್ತು ಹೇಳ್ತೀನಿ, ದಯವಿಟ್ಟು ಕೊಡಿ, ಒಂದು ಅವಕಾಶ ಕೊಡಿ. ನಾನು ಯಾವಾಗ ನಾನು ಅನ್ಕೋತಾರೆ ಶಿವಣ್ಣ ಹೆಂಗ್ ಮಾಡೋ, ನಾನು ಪದೇ ಪದೇ ಎಲ್ಲ ಸಿನಿಮಾದಲ್ಲೂ ಹೊರಗಡೆ ಸಿನಿಮಾದಲ್ಲೂ ಹೇಳ್ತೀನಿ ನಾನು. ಯಾಕೆ ತೆಲುಗು ಮಾಡಿದಾಗ ಹೇಳ್ದೆ ಸರ್, ಇದಾರೆ ಸರ್ ಮೂರು ಜನ ಅವ್ರು ಹೇಳ್ತಾರೆ ಸರ್ ಕಳ್ಸ್ಕೊಡಿ ಸರ್, ಒಟ್ ಔಟ್ಸೈಡ್ ಪ್ರತಿ ಮಾಡ್ತೀನಿ ಅವ್ರು ಹೇಳ್ತಾರೆ ಸರ್ ಕಳಿಸಿ ಸರ್ ನೋಡೋಣ ನಾವು ಮಾಡೋಣ. ಅದು ನಾವೆಲ್ಲೋದು ಎಲ್ಲಾದ್ರೂ ಒಂದ್ ಕಡೆ ಒಂದು ಒಂದು ಜೀವನ ಆಗಲಿ ಅಂತ ಅಷ್ಟೇ, ಅದೇ ನನ್ನ ಭಾವನೆ. ಅದಕ್ಕೆ ಅಂಥವ್ರು ಅವರು ಒಂದು ಪಾತ್ರ ಮಾಡಿದ್ರು, ಅವ್ರು ಹೀರೋ ಆಗಿದ್ದವರು, ಅವ್ರ ಸಿನಿಮಾ ನೋಡಿ ನಾವು ಎಂಜಾಯ್ ಮಾಡಿದವರು. ಅವ್ರ ಸಿನಿಮಾ ಒಂದು ರೀಮೇಕ್ ಮಾಡಿದ್ದೀನಿ ನಾನು. ಯಾರು ರಾಮಕೃಷ್ಣ ತಮಿಳು ಮಾಡಿದ್ದು, ಬಾಲಚಂದ್ರ ಡೈರೆಕ್ಟ್ ಮಾಡಿದ್ದು ಪೊಯ್ಕಾಲ್ ಕುದುರೆ. ಅದು ತುಂಬಾ ಫೇವ್ರೆಟ್ ಫಿಲ್ಮ್ ಅವರು, ಪೊಯ್ಕಾಲ್ ಕುದುರೆ ಅಂತ ನನಗೆ ತುಂಬಾ ಇಷ್ಟ. ಅವ್ರ ಅವ್ರ ಪರ್ಫಾರ್ಮೆನ್ಸ್ ಇರ್ಬೋದು, ಅವ್ರ ಲವಲವಿಕೆ ಇರ್ಬೋದು. ಅವಾಗಿಂದ ಅವ ಆ ಸಿನಿಮಾ ಇವಾಗ ಅದು ಮಾನಸ ಸರೋವರದಿಂದ ನನಗೆ ಅವರು ತುಂಬಾ ಇಷ್ಟ, ನನಗೆ ತುಂಬಾ ಫೇವ್ರೆಟ್ ಆರ್ಟಿಸ್ಟ್ ಸುಂದರರಾಜ್ ಇರ್ಬೋದು. ನನ್ಗೆ ಬಹಳ ಖುಷಿ ಆಗುತ್ತೆ ಅಂತಂದ್ರೆ ನಾವು ಪಾತ್ರ ಅವ್ರು ಫಸ್ಟ್ ಟೈಮ್ ಮಾಡ್ತೀವಿ ಅಂತಂದ್ರೆ ನನ್ಗೆ ಬಹಳ ಖುಷಿ. ಅವ್ರು ರಾಮಕೃಷ್ಣ ಜೊತೆ ಮಾಡ್ತೀವಿ, ಏ ನಾನು ದೊಡ್ಡ ಹೀರೋ ಮಾಡ್ತೀನಿ ಅಂತಲ್ಲ, ರಾಮಕೃಷ್ಣ ಅವ್ರ ಜೊತೆ ಮಾಡ್ತೀನಿ ಅಂತ ನಮ್ಗೆ ಖುಷಿ. ಅಪ್ಪಾಜಿ ಜೊತೆ ಬಬ್ರುವಾಹನ ಮಾಡಿದ್ದು, that respect you want to give. ಅದಕ್ಕೆ ಇವತ್ತು ನಾನು ಹೇಳಕ್ ಬಂದೆ ಅಷ್ಟೇ ಬರ್ತೀನಿ, ನಮ್ಗೆ ಇದೇ ಕೊಡ್ತೀವಿ ಇಲ್ಲ, ಕೊಡಬೇಕು, ನಮ್ಮವ್ರು ಕೊಡಬೇಕು, ನಮ್ಮವ್ರು ಚಾನ್ಸ್ ಕೊಡಬೇಕು. ಅದೇ ನಾನು ಎಲ್ಲರಿಗೂ ಕೇಳ್ತಾ ಇರೋದು. ನಮ್ಮ ಸಿನಿಮಾದಲ್ಲಿ ಏನೇ ಮಾಡಿದ್ರು ನಾವು ಎಲ್ಲರಿಗೂ ಒಬ್ಬರಿಗೆ ಹುಡುಕಿ ನಾವು ಕೊಡೋದು ಜವಾಬ್ದಾರಿ ನಮ್ಮದು. ಭಾಳ ಖುಷಿ. ಅದಕ್ಕೆ ರಾಮಕೃಷ್ಣ ಹೇಳಿದಾಗ ನನಗೆ ಅದು ಜ್ಞಾಪಕ ಬಂತು. ಸೊ ಇಷ್ಟು ಹೇಳ್ತಾ I think it was fantastic. And ಇಪ್ಪತ್ತೈದು ವರ್ಷ, ಐವತ್ತು ವರ್ಷ, ನೂರು ವರ್ಷ, ಸ್ವಲ್ಪ ಸ್ವಾರ್ಥ ಇರ್ಬೋದು ನಾನು ಹೇಳೋದು, ಇರಲಿ, ಆದರೂ ಆ ನೂರು ವರ್ಷ ನಾನು ಇರಲಿ ಅಂತ ನಾನು ಕೇಳ್ಕೊತೀನಿ. ಈ ಒಂದು ಸೇವೆನ ನಾವು ನೂರು ವರ್ಷ ನನಗೆ ಆ ದೇವ್ರು ಕೊಡಲಿ ಶಕ್ತಿ ಆ ಸೇವೆ ಮಾಡೋಕ್ಕೆ. ರಾಮ್ ಅವರು ಇವರು ಬರ್ಗೂರವರು ಅಷ್ಟೇ ವರ್ಷ ಆಗಲಿ, ನೀವೆಲ್ಲರೂ ಅಷ್ಟೇ ವರ್ಷ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶಿವಣ್ಣ ಅದೇ ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿರೂಪ ಅಂತಾನೆ ಹೇಳ್ಬೇಕಾಗತ್ತೆ.
ಕಂಗ್ರ್ಯಾಚುಲೇಷನ್ಸ್ ರಾಘು, ಡಾಕ್ಟರೇಟ್ ಬಂತು. ಎಷ್ಟು ಖುಷಿ ಆಗುತ್ತೆ ಅಂದರೆ ಅಪ್ಪಾಜಿಗೆ, ಅಮ್ಮನಿಗೆ, ನನಗೆ, ರಾಘುಗೆ, ಅಪ್ಪಗೆ. ಸೊ ಇಲ್ಲಿ ಅದು ಬಿಟ್ಟು ನನ್ನ ಮಗಳು ಡಾಕ್ಟ್ರು, ಲತಾ ಡಾಕ್ಟ್ರು, ಇಲ್ಲಿ ಬೃಂದಾ ಡಾಕ್ಟ್ರು, ಎಷ್ಟು ಡಾಕ್ಟರ್ಸ್ ಇದ್ದಾರೆ ನಮ್ಮಲ್ಲಿ. ಭಾಳ ಖುಷಿ ಆಗುತ್ತೆ. We are very proud doctor family ಅಂತ ಇಷ್ಟಪಡ್ತೀನಿ. Thank you.